ನಮ್ಮ ಕರ್ನಾಟಕದ ಕಬ್ಬು ಬೆಳೆಯುವಂಥ ರೈತರು ಸಂಕಷ್ಟದಲ್ಲಿದ್ದಾರೆ. ರೈತರು ಆರು ದಿನಗಳಿಂದ ಬಿಸಿಲು, ಮಳೆ, ಚಳಿಯನ್ನು ಲೆಕ್ಕಿಸದೆ ಹಗಲು ರಾತ್ರಿ ಹೋರಾಟವನ್ನು ಮಾಡ್ತಾ ಇದ್ದಾರೆ. ಆದರೆ ಸರ್ಕಾರ ಇಲ್ಲಿ ತನಕ ಆ ಬಗ್ಗೆ ಗಮನವನ್ನು ಹರಿಸದೇನೆ ರೈತರನ್ನ ಕಡೆಗಣಿಸ್ತಾ ಇದೆ. ಇದನ್ನು ಕರ್ನಾಟಕ ರಕ್ಷಣಾ ವೇದಿಕೆ ತೀವ್ರವಾಗಿ ವಿರೋಧಿಸೋದ್ರ ಮುಖಾಂತರ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀನಿ. ಹದಿನೈದು ರೂಪಾಯಿ, ಹದಿನಾರು ರೂಪಾಯಿ ಸಕ್ಕರೆಗೆ ದರ ಇದ್ದಾವಾಗ ಎರಡೂವರೆ ಮೂರು ಸಾವಿರ ರೂಪಾಯಿ ಟನ್ನಿಗೆ ಕೊಡ್ತಾಯಿದ್ರಿ. ಇವತ್ತು ಸಕ್ಕರೆ ಬೆಲೆ ಐವತ್ತು ರೂಪಾಯಿ ಹತ್ರ ಹತ್ರ ಇದೆ, ನಲವತ್ತೇಳು, ನಲವತ್ತೆಂಟು, ನಲವತ್ತೊಂಬತ್ತು, ಐವತ್ತು ರೂಪಾಯಿ ಹತ್ರ ಹತ್ರ ಇದೆ. ಆದರೆ ಇವತ್ತು ಸಹ ರೈತರಿಗೆ ಎರಡು ಸಾವಿರದ ಮೂರು ಸಾವಿರ ರೂಪಾಯಿ ಅನೌನ್ಸ್ ಮಾಡಿರ್ತೀರಾ, ಎರಡು ಸಾವಿರದ ಐನೂರು ರೂಪಾಯಿ, ಏಳ್ನೂರು ರೂಪಾಯಿ ಈ ಥರ ಕೊಡ್ತೀರಾ. ರೈತರಿಗೆ ಇನ್ನೂ ಹಣ ಕೊಡ್ದೇನೆ ಮೀನಮೇಷ ಎಣಿಸ್ತಾ ಇದ್ದೀರಾ. ಇವತ್ತು ರೈತರಿಗೆ ಸರಿಯಾದ ನಿಗದಿತ ದರವನ್ನು ಐದು ಸಾವಿರ ರೂಪಾಯಿ ಟನ್ ಕೊಡಬೇಕನ್ನುವಂಥ ಒತ್ತಾಯವನ್ನು ಕರ್ನಾಟಕ ರಕ್ಷಣಾ ವೇದಿಕೆ ಮುಖಾಂತರ ಮಾಡ್ತಾ ಇದ್ದೀವಿ. ನೀವು ರೈತರ ಪರ ಅಲ್ವೇ? ಹೆಣ್ಮಕ್ಳ ಪರ ಅಲ್ವೇ? ನಿಮ್ಮ ಸಚಿವರು ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಸಕ್ಕರೆ ಕಾರ್ಖಾನೆಯನ್ನು ಇಟ್ಕೊಂಡಿದ್ದಾರೆ. ಎರಡು ಸಾವಿರ ರೂಪಾಯಲ್ಲಿ ರೈತರಿಗೆ, ಹೆಣ್ಮಕ್ಳಿಗೆ ಎರಡು ಸಾವಿರ ರೂಪಾಯಿ ಕೊಡ್ತೀನಿ ಅಂತೀರಾ, ಆ ರೈತರನ್ನ ಸಾಯಿಸ್ತಾ ಇದ್ದೀರಾ. ಇಡೀ ದೇಶಕ್ಕೆ ಅನ್ನವನ್ನು ಕೊಡುವಂಥ ರೈತರಿಗೆ ಸರಿಯಾಗಿ ನೋಡ್ಕೊಂಡಿಲ್ಲ ಅಂದರೆ ಈ ದೇಶ ಏನು ಅಭಿವೃದ್ಧಿ ಆಗುತ್ತೆ, ಈ ನಾಡೇನು ಅಭಿವೃದ್ಧಿ ಆಗುತ್ತೆ? ಕರ್ನಾಟಕ ರಕ್ಷಣಾ ವೇದಿಕೆಯಿಂದ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ. ಈ ಕೂಡಲೇ ರೈತರ ಏನು ಕಬ್ಬಿನ ದರವನ್ನು ನಿಗದಿಪಡಿಸಿಲ್ಲ ಅಂದರೆ ನಾವು ಸಹ ಬೀದಿಗಿಳಿಬೇಕಾಗತ್ತೆ. ಬೆಳಗಾವಿ ಚಲೋ ಅನ್ನುವಂಥ ಕಾರ್ಯಕ್ರಮವನ್ನು ಇಡೀ ರಾಜ್ಯದ ಕಾರ್ಯಕರ್ತರು ಹೊರಡಬೇಕಾಗತ್ತೆ. ಸರ್ಕಾರಕ್ಕೆ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ. ನಾವು ಯಾವತ್ತೂ ರೈತರ ಮಕ್ಕಳು, ರೈತರ ಪರವಾಗಿರ್ತೀವಿ. ರೈತರ ಯಾವುದೇ ಸಂಕಷ್ಟಕ್ಕೆ ಸಿಕ್ಕರೂ ಸಹ ಕರ್ನಾಟಕ ರಕ್ಷಣಾ ವೇದಿಕೆ ತೀವ್ರವಾದ ಹೋರಾಟವನ್ನು ಮಾಡ್ತೀವಿ ಅಂತ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ. ಮಹಾರಾಷ್ಟ್ರದಲ್ಲಿ ನೀವು ಕಬ್ಬಿಗೆ ನಾಲ್ಕು ಸಾವಿರ ರೂಪಾಯಿ ಕೊಟ್ಟಾವಾಗ ನಿಮ್ಗೇನ್ರಿ, ಕರ್ನಾಟಕದಲ್ಲಿ ಬೆಂಗಳೂರು ನಗರದಂಥ ನಗರದಲ್ಲಿ ಎಲ್ಲರೂ ಸಹ ಇವತ್ತು ಮಂಡ್ಯದಲ್ಲಿ ಅನೇಕ ಕಡೆ ಕಬ್ಬನ್ನು ಬೆಳೆಸೋದ್ರ ಮುಖಾಂತರ ಇಡೀ ದೇಶಕ್ಕೆ ಸಕ್ಕರೆಯನ್ನು, ಇಡೀ ವಿಶ್ವಕ್ಕೆ ಸಕ್ಕರೆಯನ್ನು ಕೊಡ್ತಾ ಇದ್ದಾರೆ. ಇಂಥ ಸಂದರ್ಭದಲ್ಲಿ ಯಾವುದೇ ಕಾರಣಕ್ಕೂ ರೈತರ ಪರವಾಗಿ ನಿಲ್ಬೇಕನ್ನುವಂಥ ಒತ್ತಾಯವನ್ನು ಮಾನ್ಯ ಮುಖ್ಯಮಂತ್ರಿಗಳಂಥ ಸಿದ್ದರಾಮಯ್ಯನವರು ಹೇಳ್ತಾ ಇದ್ದೀನಿ. ನಿಮ್ಮ ಸಚಿವ ಸಂಪುಟದಲ್ಲಿ ಜಾರಕಿಹೊಳಿ ಇರ್ಬೋದು, ಅನೇಕ ಜನ ಇರ್ಬೋದು, ಸಚಿವರು, ಶಾಸಕರು ಕಬ್ಬಿನ ಕಾರ್ಖಾನೆಯನ್ನು, ಸಕ್ಕರೆ ಕಾರ್ಖಾನೆಯನ್ನು ಇಟ್ಕೊಂಡಿದ್ದಾರೆ. ಈ ಕೂಡಲೇ ರೈತರ ಸಮಸ್ಯೆಯನ್ನು ಬಗೆಹರಿಸಬೇಕನ್ನುವಂಥ ಒತ್ತಾಯವನ್ನು ಮಾಡ್ತಾ ಇದ್ದೀನಿ.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.
ನಿಮಗೆ ಮಾಧ್ಯಮದಲ್ಲಿ ಕೆಲಸ ಮಾಡುವ ಆಸಕ್ತಿ ಇದೆಯಾ? ಹಾಗಾದ್ರೆ Karnataka TV ಡಿಜಿಟಲ್ ಮೀಡಿಯಾದಲ್ಲಿದೆ ನಿಮಗೆ ಒಳ್ಳೆಯ ಅವಕಾಶ. ಆಯ್ಕೆಯಾದವರಿಗೆ ಉಚಿತ ತರಬೇತಿ ಕೊಡ್ತೀವಿ. ತರಬೇತಿ ನಂತರ ಕೆಲಸ ಮಾಡುವ ಅವಕಾಶನೂ ಕೊಡ್ತೀವಿ. ಈ ಕೂಡಲೇ ನಿಮ್ಮ ಮಾಹಿತಿಯನ್ನ ಮೇಲ್ ಮಾಡಿ.